ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ವಿದೇಶಿ ಬ್ಯಾಂಕುಗಳು. ಬರೆದವರು ಎಚ್ ಎಸ್ ಕೆ. ಓದುತ್ತಿರುವವರು ರವಿ ಕುಸಬಿ. ಪರದೇಶಗಳಲ್ಲಿ ಭಾರತೀಯ ಬ್ಯಾಂಕುಗಳ ಚಟುವಟಿಕೆಗಳನ್ನು ಕುರಿತಂತೆ ಬ್ಯಾಂಕಿಂಗ್ ಪ್ರಪಂಚದ ಈ ಸಂಚಿಕೆಯಲ್ಲಿ ಎರಡು ಲೇಖನಗಳು ಪ್ರಕಟವಾಗಿವೆ. ಮೊದಲನೆಯದರ ಲೇಖಕರು ಭಾರತೀಯ ಸ್ಟೇಟ್ ಬ್ಯಾಂಕಿನ ಒಬ್ಬ ಕಿರಿಯ ಸಹೋದ್ಯೋಗಿ. ಎರಡನೆಯದರ ಲೇಖಕರು ಬ್ಯಾಂಕಿನ ಬೆಂಗಳೂರು ವಲಯದ ಪ್ರಧಾನ ವ್ಯವಸ್ಥಾಪಕರು. ಹೀಗೆ ಕಿರಿಯ ಹಾಗೂ ಹಿರಿಯ ಎರಡು ಸ್ತರಗಳ ಇಬ್ಬರು ಬರೆದಿರುವ ಲೇಖನಗಳು ವಿಶೇಷ ಕುತೂಹಲ ಕೆರಳಿಸುವಂತಹುದಾಗಿವೆ. ಮೊದಲನೇ ಲೇಖನದಲ್ಲಿ ವಿದೇಶದಲ್ಲಿರುವ ಭಾರತೀಯ ಬ್ಯಾಂಕುಗಳು ಎದುರಿಸಬೇಕಾಗಿರುವ ಕಷ್ಟ ನಷ್ಟಗಳ ಹಾಗೂ ಅವುಗಳ ಕುಂದುಕೊರತೆಗಳ ವಿವೇಚನೆಯಿದೆ. ಅನ್ಯ ದೇಶಗಳಲ್ಲಿ ಭಾರತೀಯ ಬ್ಯಾಂಕಿಂಗ್ ವ್ಯವಹಾರ ವರ್ಧನೆಗೆ ಕೈಗೊಳ್ಳಬೇಕಾದ ಕ್ರಮಗಳನ್ನು ಸೂಚಿಸಲಾಗಿದೆ. ಭಾರತೀಯ ಬ್ಯಾಂಕುಗಳ ವಿದೇಶಿ ಶಾಖೆಗಳು ಆರಂಭದಲ್ಲಿ ಪ್ರಧಾನವಾಗಿ ಪರಂಪರಾಗತ ವ್ಯವಹಾರವನ್ನೇ ಮಾಡುತ್ತಿದ್ದರೂ, ಮುಖ್ಯವಾಗಿ ಭಾರತೀಯ ಸಂಜಾತ ಗ್ರಾಹಕರಿಗೇ ಹೆಚ್ಚಿನ ಗಮನ ನೀಡುತ್ತಿದ್ದರೂ, ಈಚೆಗೆ ಅವುಗಳ ವ್ಯವಹಾರಕ್ಕೆ ಹೊಸ ಹೊಸ ಆಯಾಮಗಳು ಮೂಡಿರುವುದನ್ನು ಎರಡನೇ ಲೇಖನದಲ್ಲಿ ಲೇಖಕರು ಗುರುತಿಸುತ್ತಾರೆ. ಅವುಗಳ ವಾಣಿಜ್ಯ ಉದುರಿ ವ್ಯವಹಾರಕ್ಕೆ ಸಂಬಂಧಿಸಿದ ನಷ್ಟ ಸಂಭಾವ್ಯತೆಯನ್ನು ವಿಶ್ಲೇಷಿಸುವ ಈ ಲೇಖನ ಸಮರ್ಥ ಹಾಗೂ ಅನುಭವಿ ಅಧಿಕಾರಿಯೊಬ್ಬರ ಬಹುಮುಖ ಚಿಂತನದ ವಿಶಿಷ್ಟ ಫಲವಾಗಿದೆ. ನಮ್ಮ ಬ್ಯಾಂಕುಗಳು ವಿದೇಶಗಳಲ್ಲಿ ತಮ್ಮ ರೆಕ್ಕೆ ಪುಕ್ಕ ಬದಲಿಸಿಕೊಂಡು ಉಡ್ಡಯನ ನಿರತವಾಗಿರುವುದರ ವಿವೇಚನೆಯೊಂದಿಗೆ ಭಾರತದಲ್ಲಿ ವಿದೇಶಿ ಬ್ಯಾಂಕುಗಳ ಕಲಾಪಗಳ ಒಳಿತು ಕೆಡುಕುಗಳನ್ನು, ಅವುಗಳ ಮೇಲೆ ಎಷ್ಟರ ಮಟ್ಟಿನ ನಿಯಂತ್ರಣ ಅಗತ್ಯ ಎಂಬುದನ್ನೂ ಅವುಗಳ ಭವಿಷ್ಯವನ್ನು ಕುರಿತು ಚಿಂತನೆ ನಡೆಸಬೇಕಾದ ಕಾಲವೀಗ ಬಂದಿದೆ. ಭಾರತದಲ್ಲಿರುವ ವಿದೇಶಿ ಬ್ಯಾಂಕುಗಳು ಒಂದು ರೀತಿಯ ಗತಕಾಲದ ಸಾಮ್ರಾಜ್ಯಶಾಹಿಯ ಪಳೆಯುಳಿಕೆಗಳೆನ್ನಬಹುದು. ಪಳೆಯುಳಿಕೆಗಳಾದರೂ ಅವೇನೂ ಫಾಸಿಲುಗಳಾಗಿಲ್ಲ, ಗಳಿಕೆಯಲ್ಲಿ ಹಿಂದೆ ಬಿದ್ದೂ ಇಲ್ಲ. ಅವುಗಳ ಅತ್ಯಂತ ಜೀವಂತವಾಗಿ ಕೈಕಾಲು ಆಡಿಸುತ್ತಾ ತಮ್ಮ ಇರುವನ್ನು ಎಲ್ಲರಲ್ಲಿಯೂ ಪ್ರಚುರಪಡಿಸುತ್ತಿವೆ. ವಿದೇಶಿ ಬ್ಯಾಂಕುಗಳಲ್ಲೊಂದಾದ ಸಿಟಿ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಚೆಗೆ ಹೇಳಿರುವಂತೆ ಭಾರತದಲ್ಲಿರುವ ವಿದೇಶಿ ಬ್ಯಾಂಕುಗಳು ಇಲ್ಲಿಯ ಇಡೀ ಬ್ಯಾಂಕಿಂಗ್ ವ್ಯವಸ್ಥೆಯ ಕೇವಲ ಶೇಕಡ ಎರಡರಷ್ಟನ್ನು ಮಾತ್ರವಾದರೂ ಈ ಅಲ್ಪಗಾತ್ರಕ್ಕೆ ಮೀರಿದ ಪ್ರಮಾಣದಲ್ಲಿ ಅವಕ್ಕೆ ಪ್ರಚಾರ ಸಿಗುತ್ತಿವೆ. ಅವು ಮುಖ್ಯವಾಗಿ ನಮ್ಮ ಮಹಾನಗರದಲ್ಲಿ ಕಲಾಪ ನಡೆಸುತ್ತಿರುವುದು ಈ ಅತಿ ಪ್ರಚಾರಕ್ಕೆ ಮುಖ್ಯ ಕಾರಣ.
ನಡುಗಡ್ಡೆಗಳು. ಭಾರತದಲ್ಲಿ ಬ್ಯಾಂಕಿಂಗ್ ಪ್ರಧಾನವಾಗಿ ಸಾರ್ವಜನಿಕ ವಲಯಕ್ಕೆ ಸೇರಿದ್ದು. ಇದರ ನಡುವೆ ಖಾಸಗಿ ಬ್ಯಾಂಕುಗಳು ಸಣ್ಣ ನಡುಗಡ್ಡೆಗಳಿಂದ ಸಣ್ಣ ನಡುಗಡ್ಡೆಗಳಿದ್ದ ಹಾಗೆ. ಸುತ್ತಲೂ ಬಡಿಯುತ್ತಿರುವ ಸಾರ್ವಜನಿಕ ಬ್ಯಾಂಕಿಂಗಿನ ಅಲೆಗಳಿಂದಾಗಿ ಅವುಗಳ ದಡಗಳು ಕ್ರಮಕ್ರಮವಾಗಿ ಕೊಚ್ಚಿ ಹೋಗುತ್ತಿವೆ. ಒಂದೊಂದಾಗಿ ಅವು ಈ ಮಹಾಸಮುದ್ರದಲ್ಲಿ ಲೀನವಾಗಿ ಹೋಗುತ್ತಿವೆ. ಒಂದು ವೇಳೆ ಅವು ಈ ಮಹಾ ವೀಚಿರಾಶಿಯನ್ನೆದುರಿಸಿ ಗೆದ್ದು ನಿಂತು ಬೆಳೆದರೂ, ಕಡಲಿನ ಚಿಪ್ಪುಗಳೇ ಮುಂತಾದವುಗಳನ್ನು ಕೂಡಿಸಿಕೊಂಡು ದೊಡ್ಡ ಹವಳ ದ್ವೀಪಗಳಾಗಿ ಪರಿಣಮಿಸಬಹುದಾದರೂ ಸ್ವತಂತ್ರ ಅಸ್ತಿತ್ವ ಉಳ್ಳವುಗಳಾಗಿಯೇ ಉಳಿಯುವವೆಂದು ಹೇಳಲಾಗದು. ಕುರಿ ಕೊಬ್ಬಿದಷ್ಟು ಕುರುಬನಿಗೇ ಲಾಭ. ಒಂದು ಮಿತಿಯನ್ನು ಮೀರಿ ಬೆಳೆದ ಕೂಡಲೇ ಅವು ಖಾಸಗಿ ವಲಯದಲ್ಲಿ ಮುಂದುವರಿಯತಕ್ಕದ್ದಲ್ಲ ಎಂದು ಸರ್ಕಾರ ಬಗೆದು ಅವನ್ನು ರಾಷ್ಟ್ರೀಕರಿಸಬಹುದು. ಎರಡನೇ ಒಬ್ಬೆಯಲ್ಲಿ ಸರ್ಕಾರವು ಕೆಲವು ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸಿದ್ದನ್ನು ಇಲ್ಲಿ ನೆನೆಯಬಹುದು. ಈ ನೀತಿ ಒಳ್ಳೆಯದೇ ಅಲ್ಲವೇ ಎಂಬುದು ಚರ್ಚಿಸುವುದು ಈಗ ನಮ್ಮ ಉದ್ದೇಶವಲ್ಲ. ಭಾರತದಲ್ಲಿರುವ ವಿದೇಶಿ ಬ್ಯಾಂಕುಗಳೂ ಖಾಸಗಿ ಬ್ಯಾಂಕುಗಳೇ. ಇವೂ ನಡುಗಡ್ಡೆಗಳೇ. ಇವು ನಮ್ಮದೇ ಆದ ಬಹುತೇಕ ಖಾಸಗಿ ಬ್ಯಾಂಕುಗಳ ಹಾಗೆ ಕ್ರಮಕ್ರಮವಾಗಿ ಕೊಚ್ಚಿ ಹೋಗುವ ಪ್ರಶ್ನೆಯಿಲ್ಲ. ಇವು ರಾಷ್ಟ್ರೀಕೃತ ಸಂಸ್ಥೆಗಳ ಕಡಲಿನ ನಡುವೆ ಸಡ್ಡು ಹೊಡೆದು ನಿಂತು ಬೆಳೆಯುವ ಸಾಮರ್ಥ್ಯವುಳ್ಳವು. ಇದಕ್ಕೆ ಮುಖ್ಯ ಕಾರಣವೆಂದರೆ ಇವುಗಳ ಒಡೆತನ ಇರುವುದು ಇಲ್ಲಲ್ಲ, ಅನ್ಯ ದೇಶಗಳಲ್ಲಿ. ಇವೆಲ್ಲ ಮುಂದುವರೆದ ದೇಶಗಳಲ್ಲಿ ಸ್ಥಾಪಿತವಾದ ಬ್ಯಾಂಕುಗಳ ಶಾಖೆಗಳು. ಭಾರತದಲ್ಲಿಂದು ಇಪ್ಪತ್ತೊಂದು ವಿದೇಶಿ ಬ್ಯಾಂಕುಗಳ ನೂರ ನಲವತ್ತು ಶಾಖೆಗಳು ಕೆಲಸ ಮಾಡುತ್ತಿವೆ. ಇವು ಭಾರತೀಯ ಬ್ಯಾಂಕುಗಳಿಗಿಂತ ಹೆಚ್ಚು ದಕ್ಷವಾಗಿವೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಬ್ಯಾಂಕುಗಳು ಒಳ್ಳೆಯ ಲಾಭಗಳನ್ನು ಗಳಿಸುತ್ತಿವೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇವು ಗಳಿಸಿದ ಒಟ್ಟು ಲಾಭ ರೂಪಾಯಿ ಇಪ್ಪತ್ತೇಳು ಕೋಟಿಯಾದರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದೇ ವೇಳೆಗೆ ಇದು ರೂಪಾಯಿ ಅರವತ್ತಾರು ದಶಾಂಶ ನಲವತ್ತೊಂಬತ್ತು ಕೋಟಿಗೆ ಏರಿತು. ಈ ಬೆಳವಣಿಗೆ ಗಮನಾರ್ಹ. ವಿದೇಶಿ ಬ್ಯಾಂಕುಗಳ ಉದರಿ ಠೇವಣಿ ಅನುಪಾತ ಸರಾಸರಿ ಭಾರತೀಯ ವಾಣಿಜ್ಯ ಬ್ಯಾಂಕಿನದಕ್ಕಿಂತ ಅಧಿಕ. ವಿದೇಶಿ ಬ್ಯಾಂಕೊಂದರ ಗ್ರಾಹಕರೆಂದುಕೊಳ್ಳುವುದು ಅನೇಕರಿಗೆ ಹೆಮ್ಮೆಯ ಸಂಗತಿ ಕೂಡ. ಒಳಿತು ಕೆಡುಕು. ನಮ್ಮ ವಿದೇಶಿ ಒಡೆತನದಿಂದಾಗಿ ಇವು ಭಾರತದಲ್ಲಿ ಸಂಪಾದಿಸಿದ ಲಾಭದ ಗಮನಾರ್ಹ ಭಾಗ ಇಲ್ಲಿಂದ ಹರಿದು ಹೋಗುತ್ತದೆ ಎಂಬುದು ಇವುಗಳ ಬಗ್ಗೆ ಒಂದು ಟೀಕೆ. ಇವು ವಿದೇಶಿ ಹಿತಗಳನ್ನು ಬೆಳೆಸುವ ಸಾಧನಗಳಾಗಿವೆಯೆಂದು ಆರೋಪ. ಭಾರತೀಯ ವಾಣಿಜ್ಯ ಬ್ಯಾಂಕುಗಳೊಂದಿಗೆ ಸ್ಪರ್ಧಿಸಿ ಅವುಗಳ ವ್ಯವಹಾರವೆಷ್ಟನ್ನೋ ಇವು ಗಿಟ್ಟಿಸಿಕೊಳ್ಳುತ್ತಿವೆ ಎಂಬುದು ಅಸಮಾಧಾನಕ್ಕೆ ಕಾರಣ.
ವಿದೇಶಿ ಬ್ಯಾಂಕುಗಳು ಭಾರತೀಯ ಬ್ಯಾಂಕುಗಳಿಗೆ ಇಲ್ಲದ ಅನೇಕ ಅನುಕೂಲಗಳನ್ನು ಹೊಂದಿವೆ ಎಂಬುದು ಒಂದು ಆಕ್ಷೇಪ. ವಿದೇಶಿ ಬ್ಯಾಂಕುಗಳ ಒಂದು ದೊಡ್ಡ ಅನುಕೂಲವೆಂದರೆ ತೀರ್ಮಾನವನ್ನು ತೆಗೆದುಕೊಳ್ಳುವುದರಲ್ಲಿ ಇವಕ್ಕಿರುವ ಸ್ವಾತಂತ್ರ್ಯ. ಇವು ಹೆಚ್ಚಿನ ಸ್ವಾಯತ್ತತೆ ಪಡೆದ ಸಂಸ್ಥೆಗಳು. ಭಾರತದ ರಾಷ್ಟ್ರೀಕೃತ ಬ್ಯಾಂಕುಗಳು ಎಷ್ಟೇ ದಕ್ಷವಾಗಿರಲಿ, ಸರ್ಕಾರ ಹಾಕಿದ ಗೆರೆಯನ್ನು ಅವು ದಾಟಲಾರವು. ಸಾಮಾಜಿಕ ಗುರಿಗಳ ಹೆಸರಿನಲ್ಲಿ ಅನೇಕ ವೇಳೆ ಪೇ ಬ್ಯಾಂಕಿಂಗ್ ರೀತಿಯಲ್ಲಿ ಅವು ಕಾರ್ಯಪ್ರವೃತ್ತವಾಗಬೇಕಾಗುತ್ತದೆ. ಲಕ್ಷ್ಮಣ ರೇಖೆಯಂತೆ ಇದೂ ಕೂಡ ಅಪಾಯವನ್ನು ತಂದೊಡ್ಡಬಲ್ಲದು. ವಿದೇಶಿ ಬ್ಯಾಂಕುಗಳ ವಿಚಾರದಲ್ಲಿ ಭಾರತೀಯ ಬ್ಯಾಂಕುಗಳು ಅಸೂಯೆ ಪಡುವುದರಲ್ಲಿ ಒಲು ಅಗ್ಗವಾಗಿ ಹೊಲಮೇಯಲು ಇವನ್ನು ಬಿಡಲಾಗಿದೆ ಎಂದು ಆಕ್ಷೇಪಿಸುವುದರಲ್ಲಿ ಅರ್ಥವಿಲ್ಲದೇ ಇಲ್ಲ. ವಿದೇಶಿ ಎಂಬ ಒಂದೇ ಕಾರಣದಿಂದಾಗಿ ಇವು ಕೆಲವು ಕಟ್ಟುಪಾಡುಗಳಿಂದ ಮುಕ್ತವಾಗಿ ನಡೆಯಲು ಅವಕಾಶ ನೀಡುವುದು, ಮಾತು ಮಾತಿಗೆ ಇವು ಹೆಚ್ಚು ದಕ್ಷವೆಂದು ಲಾಭದಾಯಕವಾಗಿ ಕೆಲಸ ಮಾಡುತ್ತಿವೆ ಎಂದು ಹೇಳುವುದು ಸರಿಯೇ ಎಂಬುದು ಯೋಚಿಸಬೇಕಾದ ಸಂಗತಿ. ರಾಷ್ಟ್ರೀಕೃತ ಬ್ಯಾಂಕುಗಳು ಆರ್ಥಿಕಾಭಿವೃದ್ಧಿ ಕಾರ್ಯದಲ್ಲಿ ಹೆಚ್ಚಿನ ಪಾತ್ರ ವಹಿಸಬೇಕೆಂದು ನಿಬಂಧಿಸಿ, ಹಾಗಿದ್ದೂ ಅವು ಲಾಭ ಸಂಪಾದಿಸಬೇಕೆಂದು ನಿರೀಕ್ಷಿಸಲಾಗುತ್ತದೆ. ವಿದೇಶಿ ಬ್ಯಾಂಕುಗಳಿಗೆ ಈ ಯಾವುದೇ ನಿರ್ಬಂಧಗಳಿಲ್ಲ. ಅಂತೆಯೇ ಅವು ಹೆಚ್ಚು ಲಾಭ ಗಳಿಸುತ್ತಿವೆ ಎನ್ನಬಹುದು. ಭಾರತೀಯ ಬ್ಯಾಂಕುಗಳು ಗ್ರಾಮ ಪ್ರದೇಶಗಳಲ್ಲಿ ಶಾಖೆಗಳನ್ನು ತೆರೆಯಬೇಕಾಗುತ್ತದೆ. ಹೆಚ್ಚು ಲಾಭ ತರುವ ಪಟ್ಟಣ ಪ್ರದೇಶಗಳಿಗೆ ವಿದೇಶಿ ಬ್ಯಾಂಕುಗಳು ಸೀಮಿತವಾಗಿವೆ. ನಷ್ಟ ಎದುರಿಸಬೇಕಾದ ತೊಂದರೆ ಇಲ್ಲ. ಪ್ರತಿಯಾಗಿ ಭಾರತೀಯ ಬ್ಯಾಂಕುಗಳ ಲಾಭವನ್ನು ಇವು ಪಡೆದುಕೊಳ್ಳುತ್ತಿವೆ. ಭಾರತೀಯ ಬ್ಯಾಂಕುಗಳ ಪ್ರಗತಿಗೆ ಅನುಗುಣವಾಗಿ ಇವು ಪ್ರಗತಿ ಹೊಂದಲು ಅವಕಾಶ ನೀಡಬೇಕೇ ವಿನಃ ಇವನ್ನು ಅನಿರ್ಬಂಧಿತವಾಗಿ ಮುಂದುವರಿಯಗೊಡಬಾರದೆಂದು ಹೇಳಲಾಗಿದೆ. ಇದು ನ್ಯಾಯವೇ. ವಿದೇಶಿ ಹಾಗೂ ಭಾರತೀಯ ಬ್ಯಾಂಕುಗಳ ನಡುವೆ ಹಲವು ಕ್ಷೇತ್ರಗಳಲ್ಲಿ ಸಹಯೋಗ ಏರ್ಪಡಿಸಬೇಕೆಂದು ವಾದಿಸಲಾಗಿದೆ. ಗುತ್ತಿಗೆ ವ್ಯವಹಾರ, ಋಣಾಭೀಕರಣ ಮುಂತಾದ ಕ್ಷೇತ್ರಗಳಲ್ಲಿ ವಿದೇಶಿ ಬ್ಯಾಂಕುಗಳು ತೊಡಗಬೇಕಾದರೆ ಸ್ಥಳೀಯ ಬ್ಯಾಂಕುಗಳೊಂದಿಗೆ ಜಂಟಿ ಉದ್ಯಮಕ್ಕೆ ಒಪ್ಪಬೇಕೆಂದು ಸೂಚಿಸಲಾಗಿರುವ ಒಂದು ಷರತ್ತು. ವಿದೇಶಿ ಬ್ಯಾಂಕುಗಳು ಇಂಥ ಪ್ರಯೋಗಕ್ಕೆ ಒಪ್ಪಲು ಸಿದ್ಧವಾಗಿದ್ದಾವು. ಅವುಗಳ ಮುಖ್ಯ ಗುರಿ ಲಾಭ ಎನ್ನುವುದಾದರೆ ಲಾಭ ದೊರಕಿಸಿಕೊಡುವ ಯಾವುದೇ ವ್ಯವಸ್ಥೆಯನ್ನು ಅವು ಬೇಡ ಎನ್ನಲು ಕಾರಣವಿರಲಾರದು. ನಿಯಂತ್ರಣ. ಭಾರತೀಯ ಬ್ಯಾಂಕುಗಳು ತಮ್ಮ ನಿಧಿಗಳಲ್ಲಿ ಗಮನಾರ್ಹ ಭಾಗವನ್ನು ಆದ್ಯತಾ ವಲಯಕ್ಕೆಂದು ತೆಗೆದಿಡಬೇಕೆಂಬ ನಿಬಂಧನೆ ಇರುವಾಗ ವಿದೇಶಿ ಬ್ಯಾಂಕುಗಳು ಏಕೆ ಇಂಥ ಹೊಣೆಯಿಂದ ವಿನಾಯಿತಿ ಪಡೆಯಬೇಕು ಎಂಬ ಪ್ರಶ್ನೆ ಸಹಜವೇ. ಇಲ್ಲಿಯ ವ್ಯವಹಾರದ ಲಾಭ ಇವಕ್ಕೆ ಬೇಕಾದರೆ ಇಲ್ಲಿಯವರ ಆರ್ಥಿಕ ಪ್ರಗತಿಯಲ್ಲೂ ದೇಶದ ಅಭ್ಯುದಯ ಕಾರ್ಯದಲ್ಲೂ ಇವು ಪಾಲ್ಗೊಳ್ಳಬೇಕು ಎಂದು ನಿರೀಕ್ಷಿಸುವುದು ತಪ್ಪಲ್ಲ. ಆದರೆ ಭಾರತೀಯ ಬ್ಯಾಂಕುಗಳಿಗೆ ನಿಗದಿಪಡಿಸಲಾಗಿರುವಷ್ಟು ತ್ಯಾಗವನ್ನು ಇವುಗಳಿಂದ ನಿರೀಕ್ಷಿಸಬಾರದೆಂಬ ವಾದವೂ ಇದೆ. ತಮ್ಮ ಒಟ್ಟು ಸಾಲ ನೀಡಿಕೆಯಲ್ಲಿ ಶೇಕಡ ಹತ್ತರಷ್ಟು ನೀವು ಆದ್ಯತಾ ವಲಯಕ್ಕೆ ನೀಡಬೇಕೆಂದು ಮೀಸಲಿಡಬೇಕೆಂದು ನಿಯಮ ಮಾಡಲಾಗಿದೆ. ಈಗ ಇದನ್ನು ಶೇಕಡ ಹದಿನೈದಕ್ಕೆ ಏರಿಸುವ ನಿರ್ಣಯವಾಗಿದೆ. ಇದಕ್ಕೆ ಸಾಲ ನಿಗದಿಯನ್ನು ಮಾಡದಿ ಮಾಡದಿದ್ದರೂ ಇನ್ನು ಮೂರು ವರ್ಷಗಳಲ್ಲಿ ಈ ಮಟ್ಟ ಸಾಧಿಸಲಾದೀತೆಂಬ ನಿರೀಕ್ಷೆ.
ಭಾರತೀಯ ಬ್ಯಾಂಕುಗಳ ಬಂಡವಾಳ ತಳವನ್ನು ಹೆಚ್ಚಿಸಲು ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತಿದೆ. ಕಳೆದ ವರ್ಷ ರಾಷ್ಟ್ರೀಕೃತ ಬ್ಯಾಂಕುಗಳ ಪಾವತಿಯಾದ ಬಂಡವಾಳವನ್ನು ಎರಡು ನೂರು ರೂಪಾಯಿ ಕೋಟಿಯಷ್ಟು ಏರಿಸಲಾಯಿತು. ಈ ವರ್ಷ ಇದನ್ನು ಇನ್ನೂ ನಾನೂರು ರೂಪಾಯಿ ಕೋಟಿಗಳಷ್ಟು ಹೆಚ್ಚಿಸಬೇಕೆಂದು ಆಲೋಚಿಸಲಾಗಿದೆ. ವಿದೇಶಿ ಬ್ಯಾಂಕುಗಳ ಒಟ್ಟು ಋಣಗಳ ಬಂಡವಾಳ ಭಾಗ ಶೇಕಡ ಎರಡರಷ್ಟು, ಇದನ್ನು ಶೇಕಡ ನಾಲ್ಕಕ್ಕೆ ಏರಿಸಬೇಕೆಂಬುದು ಸರ್ಕಾರದ ಅಪೇಕ್ಷೆ. ವಿದೇಶಿ ಬ್ಯಾಂಕುಗಳು ಇದಕ್ಕೆ ಒಪ್ಪಿಕೊಂಡಿವೆ. ಈ ಏರಿಕೆಯನ್ನು ಸುಮಾರು ಮೂರು ವರ್ಷ ಅವಕಾಶ ಇದ್ದೀತೆನ್ನಲಾಗಿದೆ. ರಾಷ್ಟ್ರೀಕರಣ. ಪ್ರಮುಖ ಭಾರತೀಯ ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸಿದಾಗ ವಿದೇಶಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸಬೇಕೆಂಬ ಸಲಹೆ ಬಂದಿತ್ತು. ಆದರೆ ಸರ್ಕಾರ ಹಾಗೆ ಮಾಡಲಿಲ್ಲ. ವಿಮೆ ಸಂಪೂರ್ಣವಾಗಿ ರಾಷ್ಟ್ರೀಕೃತವಾಗಿದ್ದರೂ ಬ್ಯಾಂಕಿಂಗ್ ಹಾಗಾಗಲಿಲ್ಲ. ಸ್ಪರ್ಧೆಯ ಅಂಶವನ್ನು ಉಳಿಸಬೇಕೆಂಬುದೂ ಒಂದು ಉದ್ದೇಶವಾಗಿರಬಹುದು. ಭಾರತದ ಹಲವು ಕ್ಷೇತ್ರಗಳನ್ನು ವಿದೇಶಿ ಹಿತಗಳಿಗೆ ತೆರೆಯಬೇಕೆಂಬ ಅಂತಾರಾಷ್ಟ್ರೀಯ ಒತ್ತಡ ಈಗ ಅಧಿಕವಾಗಿದೆ. ಅಮೆರಿಕ ಸರ್ಕಾರ ತನ್ನ ವ್ಯಾಪಾರ ಮತ್ತು ಸ್ಪರ್ಧಾತ್ಮಕ ಅಧಿನಿಯಮ ಮುನ್ನೂರ ಒಂದನೆಯ ಮಹಾಪ್ರಕರಣದ ಗಧೆಯನ್ನು ಎತ್ತಿ ಹಿಡಿದು ವಿಮೆ ಮುಂತಾದ ಕ್ಷೇತ್ರಗಳನ್ನು ಭಾರತ ಇತರ ದೇಶಗಳ ಸಂಸ್ಥೆಗಳಿಗೆ ತೆರೆಯದಿದ್ದರೆ ಪ್ರತೀಕಾರ ಕ್ರಮ ತೆಗೆದುಕೊಳ್ಳುವುದಾಗಿ ಹೆದರಿಸಿದೆ. ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರ ವಿದೇಶಿ ಬ್ಯಾಂಕುಗಳನ್ನು ರಾಷ್ಟ್ರೀಕರಿಸುವ ಯೋಚನೆ ಮಾಡಲಾರದು. ಇವನ್ನು ಇನ್ನಷ್ಟು ನಿಯಂತ್ರಣಕ್ಕೊಳಪಡಿಸಿ ಸ್ಪರ್ಧೆಯ ವಾತಾವರಣವನ್ನು ಮುಂದುವರಿಯಗೊಟ್ಟು ಇವುಗಳ ನವೋನ್ಮೇಷ ಪ್ರಯೋಗಗಳ ಭಾರತೀಯ ಬ್ಯಾಂಕುಗಳಿಗೂ ಹರಿಯುವ ಅವಕಾಶ ಮಾಡಿಕೊಡಬಹುದಾಗಿದೆ. ಅಂತೂ ಭಾರತದ ಜನಜೀವನ ಮಹಾಪ್ರವಾಹದಿಂದ ವಿದೇಶಿ ಬ್ಯಾಂಕುಗಳನ್ನು ಹೊರಗುಳಿಯಬಿಟ್ಟು ತಮ್ಮ ಹಿತಗಳನ್ನು ದುರ್ಲಕ್ಷಿಸುವ ಪರಿಸ್ಥಿತಿಯನ್ನು ಮಾತ್ರ ನಾವು ತಂದುಕೊಳ್ಳಬಾರದು. ಧನ್ಯವಾದ.